ಹಾಯ್ ಹಲೋ ನಮಸ್ಕಾರ, SHIRI ADUGEಗೆ ಸ್ವಾಗತ. ಇವತ್ತು ನಾವು ಉದ್ದಿನ ಬ್ಯಾಳಿ ಸಾರು ಮಾಡ್ಲತ್ತಿದ್ದೆ ನೋಡ್ರಿ. ನಾವು ಉದ್ದಿನ ಬ್ಯಾಳಿ ಮಾಡ್ಲತ್ತಿದ್ದೇವೆ ಅಂತ ಹೇಳ್ತೇವೆ. ಇವು ಎರಡು ಕೆಪಿ ಚಂದ ತೊಳೆದಿಟ್ಕೊಂಡಿದ್ದೆ ನೋಡ್ರಿ. ಇವು ಮನ್ಯಾಗ ಒಡ್ದಿಂದ ಉದ್ದಿನ ಬ್ಯಾಳಿ ಅವ ರೀ, ಹಂಗಾಗಿ ಸಿಪ್ಪಿಗಳು ಅವ ಒಂದೊಂದು. ನಾ ಇಲ್ಲಿ ಹಸಿಮೆಣಸಿನ್ಕಾಯಿ ಖಾರ ಹಾಕೋತೇನೆ ನೋಡ್ರಿ ಇವತ್ತು. ನೀವು ಒಣಗಿನ ಖಾರ ಬೇಕಾದ್ರೆ ಹಾಕೋರಿ. ಇಲ್ಲಿ ಹಸಿಮೆಣಸಿನ್ಕಾಯಿ ಮಿಕ್ಸಿ ಜಾರಿಗೆ ಹಾಕಿಟ್ಕೊಂಡಿದ್ದೆ ನೋಡ್ರಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಜೀರಿಗೆ ಹಾಕೋಬೇಕು, ಒಂದು ಅರ್ಧ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಹಾಕೊಂಡು ಸ್ವಲ್ಪ ಉಪ್ಪು ಹಾಕೋಬೇಕು ನೋಡ್ರಿ ಇದಕ್ಕೆ. ಇವಾಗ ಮಿಕ್ಸರಿಗೆ ಹಾಕೊಂಡು ಬರ್ತೀನಿ ರೀ, ಪೇಸ್ಟ್ ಮಾಡ್ಕೊರಿದು. ಇವಾಗ ಇಲ್ಲಿ ಉದ್ದಿನ ಬ್ಯಾಳಿ ತೊಳೆದಿಟ್ಟಿವಲ್ಲ ರೀ, ಅದಕ್ಕೆ ಒಂದು ಟೊಮೆಟೊ ಹಣ್ಣು ಹಾಕೋಬೇಕು, ಒಂದು ಸ್ಪೂನ್ ಅರಿಶಿಣ ಹಾಕೋಬೇಕು. ಒಂದು ಸ್ಪೂನು ಅಲ್ಲ ಬೆಳಗಡ್ಡೆ ಪೇಸ್ಟ್ ಹಾಕೋಬೇಕು. ನೀವು ಅಲ್ಲ ಬೆಳಗಡ್ಡೆ ಪೇಸ್ಟ್ ಬ್ಯಾಡ ಅಂದ್ರೆ ಬೆಳಗಡ್ಡೆ ಸುಲ್ಕೊಂಡು ಹಸಿಮೆಣ್ಸಿನ್ಕಾಯ್ದ ಮಿಕ್ಸರ್ದಾಗ ಹಾಕೊಂಡಿದ್ದಲ್ಲ ಅದಕ್ಕೆ ಹಾಕೋರಿ. ಇಲ್ಲಿ ಒಂದು ಖಗ್ಗ ಟೊಮೆಟೊ ಭೀ ಹಾಕೊಲತ್ತಿದೆ ನೋಡ್ರಿ ನಾ. ಕಾಯಿ ಟೊಮೆಟೊ ಒಂದು, ಹಣ್ಣೊಂದು ಟೊಮೆಟೊ ಒಂದು, ಖಗ್ಗೊಂದು ಟೊಮೆಟೊ ಹಾಕೊಂಡಿದ್ದೆ ನೋಡ್ರಿ. ಇವಾಗ ಹಸಿಮೆಣ್ಸಿನ್ಕಾಯಿ ಕುಟ್ಟಿಟ್ಕೊಂಡಿದ್ದಲ್ಲ ಅದು ಹಾಕೋಬೇಕು ನೋಡ್ರಿ. ಅರ್ಧ ಬಟ್ಟಲು ಹಸಿಮೆಣ್ಸಿನ್ಕಾಯಿ ಖಾರ, ಅದಕ್ಕೆ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಉಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕಿ ಮಿಕ್ಸರಿಗೆ ಹಾಕಿಟ್ಕೊಂಡು ಬಂದಿದ್ದು ನೋಡ್ರಿ. ಅದು ಹಾಕೊಲತ್ತಿದೆ ಪೇಸ್ಟು. ಇದು ಮಿಕ್ಸರ್ ಜಾರ್ ತೊಳ್ಕೊಂಡು ನೀರು ಹಾಕೊಲತ್ತಿದೆ ನೋಡ್ರಿ. ಇವು ಬ್ಯಾಳಿಗಳು ಕುದಿಯೋಷ್ಟು ನೀರು ಹಾಕೋಬೇಕು. ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ಅಂದರೆ ಇವು ಉದ್ದಿನ ಬ್ಯಾಳಿ ಚಂದ ಮೆತ್ತಗೆ ಕುದಿತಾವೆ ನೋಡ್ರಿ. ಎಷ್ಟು ಮೆತ್ತಗೆ ಕುದಿತಾವ ಅಷ್ಟು ಟೇಸ್ಟ್ ಬರ್ತದೆ ನೋಡ್ರಿ ಇದು ಉದ್ದಿನ ಬ್ಯಾಳಿ, ಉದ್ದಿನ ಬ್ಯಾಳಿ ಸಾರು. ಇವಾಗೆಲ್ಲ ಹಾಕಿದೇವು ನೋಡ್ರಿ ಇದ್ರಾಗ. ಇವಾಗ ಚಂದ ಮಿಕ್ಸ್ ಮಾಡ್ಕೋಬೇಕು ಇದು ಉದ್ದಿನ ಬ್ಯಾಳಿ.
ಯಾರು ಬೇಕಾದರೂ ಮಾಡ್ಕೋಬಹುದು, ಅಡುಗೆ ಬರಲಾರ್ದವರು, ಬ್ಯಾಚುಲರ್ಸು ಎಲ್ಲರೂ ಮಾಡ್ಕೋಬಹುದು.
ಇವಾಗ ಚಂದ ಮಿಕ್ಸ್ ಮಾಡ್ಕೊಂಡಿದ್ದೆ ನೋಡ್ರಿ. ಇವಾಗ ಲಿಡ್ ಕ್ಲೋಸ್ ಮಾಡ್ತೆ. 3 ವಿಸಿಲ್ ಹಾಕಿಸ್ಕೋಬೇಕು, ಮೆತ್ತಗೆ ಕುದೀತದ ಬ್ಯಾಳಿ.
ಇಲ್ಲೊಂದು ಸಣ್ಣ ಪಾತ್ರೆ ಇಟ್ಕೊಂಡಿದ್ದೆ ನೋಡ್ರಿ. ಇದಕ್ಕೆ ಹುಣ್ಸಿಕಾಯಿ ಹಾಕೊಲತ್ತಿದೆ ನೋಡ್ರಿ 3. ನಿಮಗೆ ಬೇಕಂದರೆ ಸ್ವಲ್ಪ ಹುಳಿ ಜಾಸ್ತಿ ಉಂಬೋರಾದರೆ ಇನ್ನೊಂದೆರಡು ಹಾಕೋರಿ. ಇವು ಕುದಿಯೋಷ್ಟು ನೀರು ಹಾಕೋಬೇಕು. ಹಾಕೊಂಡು ಇವು ಗ್ಯಾಸ್ ಮೇಲೆ ಇಟ್ಕೋಬೇಕು ನೋಡ್ರಿ. ಈ ಕಡೆ ಇಲ್ಲಿ ಬ್ಯಾಳಿ ಕುದ್ದದ್ರಿ ಆಲ್ರೆಡಿ. ಇವು ಹುಣ್ಸಿಕಾಯಿನೂ ಚಂದ ಮೆತ್ತಗೆ ಕುದ್ದಾವ ನೋಡ್ರಿ. ಈಗ ಇವೆಲ್ಲ ಅದ್ರಾಗಿಂದು ನೀರು ತೆಕ್ಕೋಬೇಕು. ಹುಣ್ಸಿಕಾಯ್ದಾಗ ನೀರು ಹಾಕಿ ಕಿವುಚ್ಕೊಂಡು ನೀರು ತೆಕ್ಕೋಬೇಕು ನೋಡ್ರಿ. ಅದು ನೀರೇ ಬ್ಯಾಳಿಗೆ ಹಾಕೋಬೇಕು. ಬ್ಯಾಳಿ ಹಾಕೊಂಡು ಬ್ಯಾಳಿ ಚಂದ ಒರೆಸ್ಕೋಬೇಕು ನೋಡ್ರಿ. ನಿಮಗೆ ಎಷ್ಟು ನೀರು ಬೇಕೈತೋ ಅಷ್ಟು ನೋಡ್ಕೊಂಡು ಹಾಕೋರಿ ಬ್ಯಾಳಿಗೆ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಹಾಕೋರಿ ನೀರು. ಇವಾಗ ಇದು ಬ್ಯಾಳಿ ಗ್ಯಾಸ್ ಮೇಲೆ ಇಡ್ಬೇಕು ನೋಡ್ರಿ. ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ಚಂದ ಕುದಿಸ್ಬೇಕು. ಇವಾಗ ಇಲ್ಲೊಂದು ಸಣ್ಣದು ಕಡಾಯಿ ಇಟ್ಕೊಂಡಿದ್ದೆ ನೋಡ್ರಿ. ಅದಕ್ಕೆ 4 ಸ್ಪೂನು ಎಣ್ಣೆ ಹಾಕೋಬೇಕು ಬಗಾರ್ ಹಾಕ್ಲಕ್ಕ ಉದ್ದಿನ ಬ್ಯಾಳಿಗೆ. ಎಣ್ಣೆ ಚಂದ ಕಾಯ್ದದ ನೋಡ್ರಿ. ಇವಾಗ 1 ಸ್ಪೂನ್ ಸಾಸಿ ಜೀರಿಗೆ ಹಾಕೋಬೇಕು. ಈಗ ಸಾಸಿ ಜೀರಿಗೆ ಚಿಟಪಟ ಅಲ್ಲತ್ತಾವ ನೋಡ್ರಿ. ಒಂದು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಹಾಕೋಬೇಕು. ಹಾಕೊಂಡು ಅವು ಚಂದ ಗೋಲ್ಡನ್ ಕಲರ್ ಆಗತನ ಕೈ ಆಡಿಸ್ತಾ ಇರಬೇಕು, ಫ್ರೈ ಮಾಡ್ತಾ ಇರಬೇಕು ಉಳ್ಳಾಗಡ್ಡಿಗಳು. ಇವಾಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೋರಿ. ಇವಾಗ ಇವು ಚಂದ ಫ್ರೈ ಆಗ್ಯಾವ ನೋಡ್ರಿ. ಈಗ ಬ್ಯಾಳ್ಯಾಗ ಹಾಕೊಂಬರ್ರಿ. ಇವಾಗ ಚಂದ ಕುದಿಲತ್ತದ ನೋಡ್ರಿ. ರುಚಿಗೆ ನೋಡಿ ಉಪ್ಪು ಹಾಕೋರಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು.